ಸಮಸ್ಯೆ ಒಂದು ಇಶ್ಯೂ ಬಗ್ಗೆ ಬಂದಿಲ್ಲ ಒಂದು ಸಬ್ಜೆಕ್ಟ್ ಅದು ಇದೇ ನಮ್ಮ ದೂರದರ್ಶನ ಏನೋ ಕರೆಕ್ಟ್ ಕರ್ನಾಟಕದಲ್ಲಿ ಅದೇ ತರ ಆ ಪ್ರಾಬ್ಲಮ್ ಬೆಂಗಳೂರು ಸಿಟಿ ಆಯ್ತು ಇಡೀ ಕರ್ನಾಟಕದಲ್ಲೇ ಇದೆ ಅಫ್ಕೋರ್ಸ್ ಬರುತ್ತೆ ಡ್ರಾಟ್ ಇದ್ರೆ ಬಂದಿದೆ ಬರುತ್ತೆ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಬಟ್ ವೆಂಕಟೇಶ್ ಹೇಳಿದಂಗೆ ಅದೇನೊಂದು ಒಂದು ಐಡಿಯಾ ಕೊಟ್ರೆ ಅದಕ್ಕೆ ನಿಜವಲ್ಲ ಅದು ಒಳ್ಳೆ ಐಡಿಯಾ ಅದು ಅದು ಈ ಇದರಲ್ಲಿ ಮಾತಾಡಿದ ಅದು ನಂಗೆ ಬಹಳ ಖುಷಿ ಆಯ್ತು ಯಾಕಂದ್ರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ಲಸ್ ಮೀಟಿಗೆ ಬಂದಿದ್ದೀರಾ ಥ್ಯಾಂಕ್ ಯು ಅಂತ ಹೇಳಿಬಿಟ್ಟು ಹೋಗ್ಬೋದು ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಇರ್ತದಕ್ಕೆ ಇಷ್ಟಪಡ್ತೀವಿ ಒಳ್ಳೆ ಐಡಿಯಾ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತೀವಿ ನೋ ಡೌಟ್ ಅಬೌಟ್ ಆ್ಯಂಡ್ ನಮ್ಮ ಮನೇಲಿ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತಿದೆ ಬಟ್ ಆದರೂ ಪರವಾಗಿಲ್ಲ ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಸೇವಿಂಗ್ ಮಾಡಬೇಕು ನಮಗೂ ಇವಾಗ ಎಲ್ಲ ನೀರು ಜಾಸ್ತಿ ಇದೆ ಬಿಟ್ಟು ಟ್ಯಾಪ್ ಓಪನ್ ಮಾಡಿಬಿಟ್ಟು ಬಿಷೇವಿಂಗ್ ಮಾಡ್ಬೇಕಾದ್ರೆ ಅದು ಹೋಗ್ತಾನೆ ಇರ್ತದೆ ಅದು ಆಮೇಲೆ ಇವಾಗ ಸ್ವಲ್ಪ ಒಂದು ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ಸ್ಲೋ ಯಾಕೆ ಶೇಪ್ ಜಾಸ್ತಿ ಮಾಡ್ತಾ ಇಲ್ಲ ಇವಾಗ ಒಂದು ಟು ತ್ರೀ ಇಯರ್ಸ್ ಇಂದ ಜಾಸ್ತಿ ದಾಡಿಗೇನು ಬಿಟ್ಕೊಂಡಿದ್ದೀನಿ ಓನ್ಲಿ ಪಾಪ ಕರ್ನಾಟಕದ ದಮನಕ್ಕಾಗ ಮಾತ್ರ ನಮಗೆ ಯೋಗರಾಜ್ ಭಟ್ರು ನಮ್ಗೆ ಆ ಯೋಗ ಕೊಟ್ಟರು ಕ್ಲೀನಾಗಿರಿ ಅಂತ ಭಾಳ ಸಂತೋಷ ಆಯ್ತು ಸಿನಿಮಾ ಬಂದು ಎವ್ರಿಬಡಿ ಇಷ್ಟಪಡಿ ಬಂದು ಬೆಳಗ್ಗೆಯಿಂದ ಫೋನ್ಸ್ ಬಂದಿದ್ದು ನೋಡಿದಾಗ ನಮಗೆ ಐ ತಿಂಕ್ ಸ್ಯಾಟಿಸ್ಫೈಡ್ ಯಾಕೆಂದ್ರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಸರ್ ಜೊತೆಗೆ ಒಂದು ಕಾಂಬಿನೇಷನ್ ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಪ್ರಭು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು ಯಾಕಂದ್ರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬಾ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತೇನೆ ಬರ್ತೀನಿ ಸೊ ಒಂದು ಒಂದೊಂದು ಫೇವ್ರೆಟ್ ಫಿಲಮ್ ನನಗೂ ಅಂಡ್ ಹೊಸ ನಾಯ್ಕ ಪ್ರಿಯಾನಂದ್ ಪ್ರಿಯಾನಂದ್ ಆಗಿರ್ಬೋದು ವಿಶ್ವಿಕ ಅವರು ಅಂಡ್ ತನಕಾಲ್ ಬರ್ನಿ ಅವರು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು ನಯನ ಅವರು ಜಿ ಜಿ ಅವರು ದೊಡ್ಡಣ್ಣ ಮೂಗ್ ಸುರೇಶ್ ರವಿಶಂಕರ್ ತುಂಬಾ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್ ಅಂಡ್ ಅವರು ಅಷ್ಟೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ ರಾಕ್ಲೆ ರಾಕ್ಲೆ ಫಸ್ಟ್ ಇಂದ ಆನಂದ್ ಜ್ಯೋತಿಯಿಂದ ಮಾಡಿದ್ರು ನಮ್ಗೂ ಅವ್ರಿಗೆ ಫೈಟು ಆಗಿದೆ ಆನಂದ್ ಜ್ಯೋತಿ ಹಾ ಯೋಗ್ ಭಟ್ ರೇ ಅವರೇ ಮೈನ್ ಅಲ್ಲ ಸ್ಕೋರ್ ಮಾಡೋದೇ ಅವರು ಅಜಯ್

ಡೈಲಾಗ್ ಡೈಲಾಗ್ಗಳಾಗಿರುತ್ತೆ ಅವರು ಇದರಲ್ಲಿ ಏನು ಮಾಡೋಕ್ಕ ಇದೇ ಥರ ಹೇಳಬೇಕಾದ್ರೆ ನಾವು ಹೀಗೆ ಇಂಪ್ರೂವೈಸ್ ಮಾಡ್ಬೋದ ಅಂತ ತಲೆ ಇರ್ಕೊತೀವಿ ಬಟ್ ಮಾಡೋಕ್ಕಾಗುತ್ತಾ ಬೇರೆ ಆಗ್ಬಿಡುತ್ತೆ ಅದು ಬಟ್ರ್ ಡೈಲಾಗ್ಲಿ ಅದೊಂದು ವಿಶೇಷತೆ ಅದು ಐ ತಿಂಕ್ಸ್ ವೆರಿ ಹ್ಯಾಪಿ ಬಟ್ ಇನ್ಫ್ಯಾಕ್ಟ್ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆಲ್ಸೋ ಆ್ಯಂಡ್ ಪ್ರಭು ಸರ್ ಜೊತೆ ನಿಜ ಆ ಟೈಮಿಂಗ್ ಯಾಕಂದ್ರೆ ಪ್ರಭು ಸರ್ ವೆರಿ ಗುಡ್ ಅವರ ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿದೆ ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಆ ಸ್ಪಾಟ್ಲಿ ಬರ್ಬೇಕಾದ್ರೆ ನಾವು ಏನೇನು ಯಾವ್ಯಾವ ಟೈಮ್ಲಿ ಸೈಲೆಂಟ್ ಆಗಿರಬೇಕು ನಾನ್ ಸೈಲೆಂಟ್ ಆಗಿರಬೇಕು ಅವಾಗ ಅವರು ಆಗಿರಬೇಕು ತಕ್ಕ ಆ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ ದ ಸ್ಪಾಟ್ಲಿ ಆ್ಯಂಡ್ ಅಫ್ಕೋರ್ಸ್ ಇಬ್ರು ಹೀರೋನ್ ಕ್ಯಾರೆಕ್ಟ್ರ್ದು ಬಹಳ ಫನ್ನಿಯಾಗಿತ್ತು ಒಂದು ನಿಶ್ವಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು ಅವ್ರದ್ದು ಸ್ವಲ್ಪ ಎಮೋಷನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ರು ಯಾರದು ಪ್ರಿಯಾನಂದ್ ಅವ್ರದ್ದು ಅದೊಂದು ಕಾಮಿಡಿ ಅವರ ಒಂದು ಸ್ಟೋರಿ ಸೊ ಈ ಬೇಸಿಕಲಿ ಈ ಇದೆಲ್ಲ ಈ ಥರ ಎಲ್ಲ ಸಬ್ಜೆಕ್ಟ್ಸ್ ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರುತ್ತೆ ಸೊ ಅದನ್ನು ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು ಒಂದು ಒಳ್ಳೆ ಒಳ್ಳೆ ವಾತಾವರಣ ಇತ್ತು ಬಟ್ ಎಲ್ಲ ಕ್ಯಾರೆಕ್ಟ್ರಿಗೂ ಒಂದು ಪ್ರಾಮಿನೆನ್ಸ್ ಇತ್ತು ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು ಅದು ರಿಜಿಸ್ಟರ್ ಮಾಡ್ಬೋದು ಯಾರು ಬಂದು ನೋಡಿದ್ರಿ ಬಂತು ಅದು ರಿಜಿಸ್ಟರ್ ಮಾಡ್ಬೋದು ಎಲ್ಲ ಜನ ಒಪ್ಪಿದ್ರೆ ಅಂತ ಭಾವಿಸ್ತೀನಿ ಅದು ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಲಲ್ಲಿ ನೋಡ್ತೇನೆ ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾದ್ರೆ ಪೊಪಟಾಗಿದೆ ಅದಿದೆ ಅನ್ನೋ ಕೆಲವ್ರು ಬಂದು ಇಲ್ಲ ಸರ್ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ ಇಟ್ಸ್ ವೆಟ್ ವಿ ಮಾಡಿ ನಾವು ದೇವರಾಗಿ ಬಿಡ್ತೀವಿ ಅದಕ್ಕೆ ನಾವು ದೇವ್ರಾಗ ಹೋಗ್ಬಾರ್ದು ನಾವು ಮನುಷ್ಯರಾಗೆ ಇರಬೇಕು ದೇವ್ರ ಇದ್ದಾನೆ ಅವ್ನು ನೋಡ್ಕೊತಂಗಿಲ್ಲ ಅಂತ ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ ಬೆಳಗ್ಗೆ ನಾನು ಪಾಸಿಟಿವ್ ನಾ ಯಾತಿ ಕೇಳ್ತಿದ್ದೀನಿ ಅಂದರೆ ಬಟ್ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ನಾನು ಮಾತಾಡ್ಬೇಕಾರೆ ಒಪಿನಿಯನ್ ಹೇಳ್ಬೇಕು ಲ್ಯಾಂಗ್ವೇಜ್ ಕೆಲವು ನೋಡೋದು ನಂಗೆ ಸ್ವಲ್ಪ ಬೇಜಾರಾಯ್ತು ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ ಯಾರು ನೋಡ್ತೀವಿ ನಿಮ್ಗೂ ತಾಯಿ ಇದಾರೆ ತಂಗಿ ಇದಾರೆ ಸೊ ಅದೆಲ್ಲ ನನಗೆ ನೋಡಿಬಿಟ್ಟೆ ಸ್ವಲ್ಪ ದುಃಖ ಆಯ್ತು ನನಗೆ ಐ ವಾಸ್ ವೆರಿ ಏನಿಲ್ಲ ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ನೋ ಪ್ರಾಬ್ಲಮ್ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾದ್ರೆ ಟಿ ವಿಲ್ ಬರ್ತಾ ಇರ್ತಾರೆ ಜಾತಿ ಜನ ನೋಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಲ್ಯಾಂಗ್ವೇಜ್ ಇಸ್ ವೆರಿ ಇಂಪಾರ್ಟೆಂಟ್ ನಿಮಗೂ ತಂದೆ ತಾಯಿ ತಂಗಿ ಹೆಂಡ್ತಿ ಎಲ್ಲ ಇರ್ತಾರೆ ಮಕ್ಕಳು ಇರ್ತಾರೆ ದಿನ ಅವರೆಲ್ಲ ನೋಡ್ತಾರೆ ಏನೇ ನಮ್ಮ ನಮ್ಮ ಅಣ್ಣ ಹಿಂಗೆ ಮಾತಾಡ್ತಾರೆ ನನ್ನ ಮಗ ಹಿಂಗೆ ಅಂತ ಏನಪ್ಪ ಬೇಡ ಅದು ಏನು ಬಾ ಏನು ವರ್ಡ್ ಹೇಳೋದು ಬೇಡ ಯಾಕಂದ್ರೆ ನಮ್ಮ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು ತುಂಬ ಖುಷಿ ಆಯಿತು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ ನನ್ನ ನಿಶ್ವಿಕಾ ಅವರ